ಹೊಸ್ದಾಗಿ youtube ಗೆ ಬಂದಿರೋರು ಅಂತಂದರೆ youtube ಚಾನಲ್ನ ಇವಾಗ ಕ್ರಿಯೇಟ್ ಮಾಡಿರೋರು, ಜೊತೆಗೆ youtube ಲ್ಲಿ ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತೀರಾ, ನಿಮ್ಗಳಿಗೆ ಇವತ್ತು ಎರಡು important ಸೆಟ್ಟಿಂಗ್ ಇದೆ, ಆಯಿತಾ? ಅವೆರಡು important ಸೆಟ್ಟಿಂಗ್ನ ನೀವು ತಿಳ್ಕೊಬೇಕು. ಇಲ್ಲ ಅಂತಂದರೆ ಒಂದು ಸೆಟ್ಟಿಂಗ್ ಅಂತೂ ನಿಮ್ಮ ಕೈಗೆ ಸಿಗಲ್ಲ, ಆಮೇಲೆ ಬೇರೆಯವ್ರ ಕೈಗೆ ಹೊಂಟೋಗುತ್ತೆ, ಆಯಿತಾ? ಇನ್ನೊಂದು ಸೆಟ್ಟಿಂಗ್ ಅಂತೂ ಸೊ ನೀವೇನೇನು ಮಾಡ್ತಾಯಿದ್ದೀರಾ, ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ನೋಡ್ಬೋದು ಅವರು. ಅದಕ್ಕೋಸ್ಕರ ಎರಡು settings important. ಸೊ ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಹೊಸದಾಗಿ ಚಾನಲ್ ಓಪನ್ ಮಾಡಿರೋರು ಮತ್ತು youtube ಲ್ಲಿ ವೀಡಿಯೋಸ್ಗಳು ಮಾಡೋರು ಇದನ್ನು ಸರಿ ಮಾಡ್ಕೊಳ್ಳಿ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಬಿಡಿ ಗೈಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ ಪ್ರತಿದಿನ, ಮಿಸ್ ಮಾಡ್ಕೊಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ತುಂಬ ರೇರು ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಂಡಿರೋದು ಕೆಲವರು. ತುಂಬ ಜನ ಇದ್ರ ಕಡೆ ಕಣ್ಣು ಆಡ್ಸೋಕೆ ಹೋಗಲ್ಲ, ಇದೇನು ಇದೇನು ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇದರಿಂದ ನಿಮಗೆ ತುಂಬ ಬೆನಿಫಿಟ್ ಆಗುತ್ತೆ. ಅದೇನು ಅಂತಂದರೆ, ಫಸ್ಟು ನಿಮ್ಮ ಒಂದು ಚಾನಲ್ ಓಪನ್ ಮಾಡ್ಕೊಳ್ಳಿ. youtube ಆ್ಯಪಲ್ಲಿ ನಿಮ್ಮ ಚಾನಲ್ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಮೇಲ್ಗಡೆ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅಲ್ಲೇ ನೀವು ಕ್ಲಿಕ್ ಮಾಡೋಂಗಿಲ್ಲ, ಆ್ಯಕ್ಚುಲಿ ಇಲ್ಲಿ ಕ್ಲಿಕ್ ಮಾಡ್ಬೇಕು. ನಾನು ಇಲ್ಲಿ ಹೇಳೋಕ್ಕೋಗಿ ಅಲ್ಲೇ ಹೇಳ್ತಾವ್ನಿ. ಓಕೆ, ಸೊ ನೀವು ಇಲ್ಲಿ ಪೆನ್ಸಿಲ್ದೊಂದು ಸಿಂಬಲ್ ಇದೆ ಅಲ್ಲ ಗೈಸ್, ಈ ಒಂದು ಪೆನ್ಸಿಲ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿದ್ರೆ ನಿಮಗೆ ಇಲ್ಲಿ ಒಂದು ಸೆಟ್ಟಿಂಗ್ ಬರುತ್ತೆ, ಆಯಿತಾ, ಪ್ರೈವೇಸಿ ಅಂತ. ಸೊ ಈ ಪ್ರೈವೇಸಿ ಏನು ಅಂತಂದರೆ, ಇದು ನೀವು youtube ಲ್ಲಿ ನೀವು ಯಾರ್ಯಾರ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅದು ನಿಮ್ಮ ಪ್ರೈವೇಸಿ ಅದು, ಆಯಿತಾ? ಸೊ ಅದು ಅದು ಎಲ್ಲರೂ ನೋಡಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ನಿಮಗೆ ಬೇಕು ಅಂತಂದರೆ ಎಲ್ಲರೂ ನೋಡ್ಕೊಳ್ಳಿ ಅಂತ ಬಿಡ್ಬೋದು. ಅಥವಾ ನಾನು ಯಾರು ಸಬ್ಸ್ಕ್ರೈಬ್ ಆಗಿದ್ದೀನಿ, ನಾನು ಯಾಕೆ ಬೇರೆಯವ್ರಿಗೆ ಅದನ್ನು ಶೋ ಮಾಡಬೇಕು ಅಂತಂದರೆ, ಸೊ ಈ ಒಂದು ಸೆಟ್ಟಿಂಗ್ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಇದೇ ಫಸ್ಟ್ ಸೆಟ್ಟಿಂಗು. ಸೊ ತುಂಬ ಜನ ಇದನ್ನು ಆನ್ ಮಾಡ್ಕೊಂಡಿರಲ್ಲ, ಆಯಿತಾ? ಸೊ ನೀವು ಇದನ್ನು ಆನ್ ಮಾಡ್ಕೊಂಡಿಲ್ಲ ಅಂತಂದರೆ, ಸೊ ನೀವು ಯಾರ್ಯಾರಿಗೆ youtube ಚಾನಲಲ್ಲಿ ಸಬ್ ನಿಮ್ಮ ಚಾನಲಿಂದ ಸಬ್ಸ್ಕ್ರೈಬ್ ಆಗಿದ್ದೀರಾ ಆ ಲೀಸ್ಟೆಲ್ಲ ತೋರಿಸುತ್ತೆ, ಆಯಿತಾ? ಅದು ಎಲ್ಲಿ ತೋರಿಸುತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಇದು keep all my subscription private ಅಂತಿದೆ ನೋಡಿ. ಇದನ್ನು ನಾನು ಆನ್ ಮಾಡ್ಕೊಂಡಿವ್ನಿ. ಆನ್ ಮಾಡ್ಕೊಂಡಿರೋದ್ರಿಂದ ನಾನು ನಾನು ಯಾರ್ಯಾರಿಗೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ತೋರಿಸೋದಿಲ್ಲ. ನೀವು ಇದನ್ನು ಆನ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ಲು ಓಪನ್ ಮಾಡಿದಾಗ ಅಲ್ಲಿ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ತೋರಿಸೋದಿಲ್ಲ. ಇದೇನಾದರೂ ನೀವು ಆಫ್ ಮಾಡ್ಕೊಂಡಿತ್ತು ಅಂತಂದರೆ ಏನಾಗುತ್ತೆ ಗೊತ್ತಾ? ಈಗ ನಾನು ಬ್ಯಾಕಿಗೆ ಬಂದು ತೋರಿಸ್ತೀನಿ. ನಿಮ್ಮ ಚಾನಲ್ ಈ ಥರ ಓಪನ್ ಮಾಡ್ಕೊಳ್ತಾರೆ. ಈಗ ನೀವೆಲ್ಲೋ ಕಮೆಂಟ್ಸು ಅಲ್ಲಿ ಇಲ್ಲಿ ಮಾಡಿರ್ತೀರಾ, ಅಥವಾ ನೀವು ನನ್ನ ವೀಡಿಯೋಗೆ ಕಮೆಂಟ್ ಮಾಡಿರ್ತೀರ. ಆ ಕಮೆಂಟ್ ಓಪನ್ ಮಾಡಿದಾಗ ಸೊ ನಿಮ್ಮ ಪ್ರೊಫೈಲ್ ಬರುತ್ತೆ ಅಲ್ಲಿ. ಆ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ನಿಮ್ದು ಏನಾದ್ರು ಚಾನಲ್ ಇದೆ ಅಂತಂದರೆ ಹಿಂಗೆ ಬಂದ್ಬಿಡುತ್ತೆ, ಆಯಿತಾ? ಹೋಮು, ವೀಡಿಯೋಸು, ಶಾರ್ಟ್ಸ್ ಅಂತೆಲ್ಲ. ಸೊ ಇಲ್ಲಿ ಒಂದು ನಿಮಗೆ ಚಾನಲ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಆಯಿತಾ? ಸೊ ಅಲ್ಲಿ ಅವರು ಯಾರ್ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋ ಲೀಸ್ಟೆಲ್ಲ ತೋರಿಸುತ್ತೆ, ಆಯಿತಾ? ಅಥವಾ ಇಲ್ಲೇ ಹೋಮ್ ಪೇಜಲ್ಲಿ ಇಲ್ಲೇ ಕೆಳಗಡೆ ನೀವೇನಾದ್ರು ಆ್ಯಡ್ ಮಾಡ್ಕೊಂಡಿದ್ರೆ ಈ ಥರ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರ ಅನ್ನೋದೆಲ್ಲ ಕೂಡ ತೋರಿಸ್ತಾರೆ, ತೋರಿಸುತ್ತೆ, ಆಯಿತಾ? ಆ ಥರ ನೋಡ್ಬೋದು. ಅದಕ್ಕೋಸ್ಕರ ನೀವು ಅದನ್ನು ಆನ್ ಮಾಡ್ಕೊಂಡಿದ್ರೆ ಯಾರು ಕೂಡ ನೋಡೋದಕ್ಕಾಗಲ್ಲ. ಆ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ತುಂಬ ಜನ ಆನ್ ಮಾಡ್ಕೊಂಡಿರಲ್ಲ ಇದನ್ನು. ಇಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿಗಾಗಿದ್ದೀನಿ ನೋಡ್ಕೊಳ್ಳೋದು ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಸೊ ನೀವು ಹಂಗೆ ಬಿಡ್ಬೋದು, ಆಯಿತಾ? ಸೊ ಇದು ಫಸ್ಟ್ ಸೆಟ್ಟಿಂಗ್. ಇನ್ನು ಸೆಕೆಂಡ್ ಸೆಟ್ಟಿಂಗ್ ಇಲ್ಲಿ ಮತ್ತೆ ನೀವು ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ ನೋಡಿ, ಹ್ಯಾಂಡಲ್ ಅಂತ ನೇಮ್ ಕೆಳಗಡೆ. ಈ ಹ್ಯಾಂಡಲ್ನ ನೀವು ಬೇಗ ತಗೊಬಿಡಿ, ಆಯಿತಾ? ಸೊ ತುಂಬ ಜನ ಇದನ್ನು ಹ್ಯಾಂಡಲ್ಲು ಯಾವಾಗ ಬೇಕಾದರೂ ನಾವು ಕ್ಲೈಮ್ ಮಾಡ್ಕೋಬೋದು, ಯಾವಾಗ ಬೇಕಾದ್ರೂ ನಮಗೆ ಸಿಗುತ್ತೆ ಅಂತಂದರೆ ಹಂಗಲ್ಲ ಗೈಸ್. ಈಗ ನೋಡಿ, ನಾನು lucky likesh yash ಅಂತ ನಾನು ಇದು ಹ್ಯಾಂಡಲ್ ಆಪ್ಷನ್ ಬಂದ ತಕ್ಷಣ ತಗೊಬಿಟ್ಟೆ. ಯಾಕೆ ಅಂತಂದರೆ ಈ ಹ್ಯಾಂಡಲ್ನ ಬೇರೆಯವರು ಕೂಡ ತಗೋಬೋದು ಬೇಕಾದರೆ, ಆಯಿತಾ? ನಾನೇನಾದ್ರು ತಗೊಂಡಿಲ್ಲ ಅಂತಂದರೆ, ಈಗ ನಾನು ತಗೊಬಿಟ್ಟಿದ್ದೀನಿ, ತಗೊಂಡಿರೋದ್ರಿಂದ ಇವಾಗ ಯಾರೂ ಕೂಡ ತಗೊಳಕ್ಕಾಗಲ್ಲ, ಆಯಿತಾ? ಸೊ ಹಾಗಾಗಿ ಸೊ ನೀವು ಹ್ಯಾಂಡಲ್ನ ಬೇಗ ತಗೊಬಿಡಿ. ಇದು ನಿಮ್ಮ ಚಾನಲ್ಗೆ ಒಂಥರ ಯೂಸರ್ ನೇಮು. ಆ ಹ್ಯಾಂಡಲ್ ನೇಮ್ ಹಾಕಿದ್ರೆ ನಿಮ್ಮ ಚಾನಲ್ ಸಿಕ್ಬಿಡುತ್ತೆ. ಈಗ ನಿಮ್ಮ ಚಾನಲ್ ಏನೋ ಈಗ ಎಕ್ಸಾಂಪಲ್ ಇವಾಗ ಈಗ ರಾಕಿಂಗ್ ಸ್ಟಾರ್ ಯಶ್ ಅಂತ ಇರುತ್ತೆ ಅಂತ ಅಂದ್ಕೊಳ್ಳಿ, ಆಯಿತಾ, ನಿಮ್ಮ ಚಾನಲ್ ಹೆಸರು. ಸೊ ನೀವು ಹ್ಯಾಂಡಲ್ ನೇಮ್ ತಗೊಂಡಿಲ್ಲ, ಯಾರೋ ಇನ್ನೊಬ್ಬರು ಬಂದರು, ಚಾನಲ್ ಹೆಸರು ಏನೋ ಇದೆ, ಸೊ ದರ್ಶನ್ ಅಂತ ಇರ್ಬೋದು, ಆಯಿತಾ? ಸೊ ಅವರು ರಾಕಿಂಗ್ ಸ್ಟಾರ್ ಯಶ್ ಅಂತ ಬೇಕಾದ್ರೆ ತಗೊಬಿಡ್ಬೋದು ಹ್ಯಾಂಡಲ್ ನೇಮ್ನ. ಆಗ ತಗೊಬಿಟ್ರು ಅಂತಂದರೆ ನೀವು ರಾಕಿಂಗ್ ಸ್ಟಾರ್ ಯಶ್ ಅಂತ ಚಾನಲ್ ಕ್ರಿಯೇಟ್ ಮಾಡಿರ್ತೀರಲ್ಲ, ನೀವು ಆ ಆ you are ಎಲ್ಲಲ್ಲಿ ಸಾರಿ ಆ ಒಂದು ಹ್ಯಾಂಡಲಲ್ಲಿ ನೀವು ತಗೊಳ್ಳೋಕ್ಕೆ ಆಗಲ್ಲ, ಆಲ್ರೆಡಿ ಪರ್ಚೇಸ್ ಆಗಿಬಿಟ್ಟಿದೆ ಅಂತ ಬಂದ್ಬಿಡುತ್ತೆ, ಅಂದರೆ ಕ್ಲೈಮ್ ಆಗಿಬಿಟ್ಟಿದೆ ಅಂತ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಕ್ಲೈಮ್ ಮಾಡ್ಕೊಳ್ಳಿ. ಪ್ರತಿ ಯೂಟ್ಯೂಬರ್ಸ್ಗಳಿಗೂ ಇದು ತುಂಬ important ಹ್ಯಾಂಡಲ್ಲು, ಇದರಿಂದನೇ ನಿಮ್ಮ ಚಾನಲ್ ಸಿಗೋದು ಸರ್ಚಲ್ಲಿ, ಆಯಿತಾ? ಸೊ ಹಾಗಾಗಿ ಇದೊಂದನ್ನು ನೋಡ್ಕೊಳ್ಳಿ, ಆಯಿತಾ? ಸೊ ಇವೆರಡು important ಸೆಟ್ಟಿಂಗು ಯೂಟ್ಯೂಬರ್ಸ್ಗಳಿಗೆ ಬೇಕಾಗಿರುವಂಥ ಒಂದು settings. ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರ್ಗು ಕೂಡ, ಜೊತೆಗೆ ವೀಡಿಯೋ ನೋಡೋರ್ಗು ಕೂಡ ಇವೆರಡು settings important. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.